ಸೊಂಡೇಕೊಪ್ಪ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಸ್ಥರಿಗೂ ನಮ್ಮ ಕಡೆಯಿಂದ ನಮಸ್ಕಾರಗಳು. ಜಗದೀಶ್, ಶಶಿಕಲಾಶಶಿಧರ್ ಹಾಗೂ ಚಂದ್ರಪ್ಪ ಆದ ನಾವು ದಾಸನಪುರ ಹೋಬಳಿಯ ಸೊಂಡೇಕೊಪ್ಪ ಗ್ರಾಮ ಪಂಚಾಯಿತಿಯ ವಾರ್ಡ್ ನಂಬರ್ 4ರಲ್ಲಿ ಗೆದ್ದ ಅಭ್ಯರ್ಥಿಗಳು. ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ನಮ್ಮನ್ನ ಗೆಲ್ಲಿಸಿದ್ದೀರಿ. ಆ ನಿಟ್ಟಿನಲ್ಲಿ ನಾವುಗಳು ಶಾಸಕರ ಸಹಕಾರದಿಂದ ಸೊಂಡೇಕೊಪ್ಪ ಗ್ರಾಮ ಪಂಚಾಯಿತಿಯನ್ನ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಈವರೆಗೂ ಅನೇಕ ಕೆಲಸಗಳನ್ನ ಮಾಡಿದ್ದೇವೆ. ಕಳೆದ 5 ವರ್ಷದಿಂದ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಅನೇಕ ಗ್ರಾಮಗಳನ್ನ ಅಭಿವೃದ್ಧಿಪಡಿಸಲು ಶಕ್ತಿ ಮೀರಿ ಶ್ರಮಿಸಿರುವ ನಾವುಗಳು ಇಲಾಖಾವಾರು ಅನುದಾನಗಳನ್ನ ತಂದು 10 ಹಲವು ಕಾಮಗಾರಿಗಳನ್ನ ಮಾಡಿದ್ದೇವೆ. ಅವುಗಳಲ್ಲಿ ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳು ಈ ಕೆಳಗಿನಂತಿವೆ. ಗಾಯತ್ರಿ ನಗರದ ಮುಖ್ಯ ರಸ್ತೆ ಕಾಮಗಾರಿ 17 ಲಕ್ಷ ಶಾಸಕರ ಅನುದಾನ. ಲಕ್ಷ್ಮೀ ದೇವಸ್ಥಾನದ ಹತ್ತಿರ ಕಾಂಕ್ರೀಟ್ ರಸ್ತೆ, ಎಸ್ಎಸ್ಪಿ ಶಾಲೆಯ ಹತ್ತಿರ ಕಾಂಕ್ರೀಟ್ ರಸ್ತೆ ಹಾಗೂ ರಂಗನಾಥ್ ಮನೆಯಿಂದ ಗೋಪಿ ಮನೆಯವರೆಗೂ ರಸ್ತೆ ಕಾಮಗಾರಿ 50 ಲಕ್ಷ ಶಾಸಕರ ಅನುದಾನ. ನಾಗಸಂದ್ರ ರಸ್ತೆ ಅಭಿವೃದ್ಧಿ ಕಾಮಗಾರಿ 2 ಕೋಟಿ ಶಾಸಕರ ಅನುದಾನ. ನಾಗಸಂದ್ರ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕಟ್ಟಡ 45 ಲಕ್ಷ ಜಿಲ್ಲಾ ಪಂಚಾಯಿತಿ ಅನುದಾನ. ನಾಗಸಂದ್ರ ಅಂಗನವಾಡಿ ಕಟ್ಟಡ 15 ಲಕ್ಷ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅನುದಾನ. ನಾಗಸಂದ್ರ ಕಾಂಕ್ರೀಟ್ ಚರಂಡಿ ಕಾಮಗಾರಿ 6 ಲಕ್ಷ ಪಂಚಾಯಿತಿ ಅನುದಾನ. ನಾಗಸಂದ್ರ ಗ್ರಾಮದಿಂದ ನೆಲಮಂಗಲ ಗಡಿಯವರೆಗೆ ಕಾಂಕ್ರೀಟ್ ರಸ್ತೆ ಕಾಮಗಾರಿ 50 ಲಕ್ಷ ಶಾಸಕರ ಅನುದಾನ. ಗಾಯತ್ರಿ ನಗರದ ಕಾಂಕ್ರೀಟ್ ಚರಂಡಿ ಸಿಸಿ ಡ್ರೈನೇಜ್ 2 ಲಕ್ಷ ಪಂಚಾಯಿತಿ ಅನುದಾನ. ಪುಟ್ಟರಂಗಪ್ಪನಪಾಳ್ಯದ ಜನಸ್ನೇಹಿ ಆಶ್ರಮದ ಎದುರು ಕಾಂಕ್ರೀಟ್ ರಸ್ತೆ 25 ಲಕ್ಷ ಶಾಸಕರ ಅನುದಾನ. ಸರ್ಕಾರಿ ಆಸ್ಪತ್ರೆ ಕಾಂಪೌಂಡ್ ಕಾಮಗಾರಿ 9 ಲಕ್ಷ, ಇದರಲ್ಲಿ ಜಿಲ್ಲಾ ಪಂಚಾಯಿತಿ 5 ಲಕ್ಷ ಅನುದಾನ ಹಾಗೂ ಗ್ರಾಮ ಪಂಚಾಯಿತಿಯಿಂದ 4 ಲಕ್ಷ ಅನುದಾನ. ಬಳೆವೀರನಹಳ್ಳಿ ಗ್ರಾಮದ ಮುಖ್ಯ ರಸ್ತೆ ಬಸವಣ್ಣ ದೇವಸ್ಥಾನದಿಂದ ರಂಗಪ್ಪನ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ, ಧನಂಜಯ್ ಮನೆ ಮುಂಭಾಗದಿಂದ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಕಾಮಗಾರಿ, ರಮೇಶ್ ಮನೆಯಿಂದ ಗಿರೀಶ್ ಮನೆಯವರೆಗೆ ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿ ಕಾಮಗಾರಿ 1 ಕೋಟಿ ಎಸ್ಟಿ ಅನುದಾನ. ಬಳೆವೀರನಹಳ್ಳಿ ಮುಖ್ಯ ರಸ್ತೆಯಿಂದ ವೆಂಕಟಪ್ಪನ ಮನೆಯವರೆಗೂ ಕಾಂಕ್ರೀಟ್ ರಸ್ತೆ ಹಾಗೂ ಬಸವಣ್ಣ ದೇವಸ್ಥಾನದಿಂದ ಪಕ್ಕದ ರಸ್ತೆ ಕಾಮಗಾರಿ 25 ಲಕ್ಷ ಶಾಸಕರ ಅನುದಾನ. ಬಳೆವೀರನಹಳ್ಳಿ ಮುಖ್ಯ ರಸ್ತೆ ಎದುರು ಬದಿ ಚರಂಡಿ ಕಾಮಗಾರಿ ಮೇಲೆ ಸ್ಲ್ಯಾಬ್ 1.5 ಲಕ್ಷ ಪಂಚಾಯಿತಿ ಅನುದಾನ. ಪರ್ವತಯ್ಯ ಪಾಳ್ಯ ಮುಖ್ಯ ರಸ್ತೆ ಕಾಂಕ್ರೀಟ್ ಕಾಮಗಾರಿ 25 ಲಕ್ಷ ಶಾಸಕರ ಅನುದಾನ. ಪರ್ವತಯ್ಯ ಪಾಳ್ಯದ ಕೆರೆಕೋಡಿ ರಸ್ತೆ ಚರಂಡಿ ಕಾಮಗಾರಿ 50 ಲಕ್ಷ ಶಾಸಕರ ಅನುದಾನ. ಪರ್ವತಯ್ಯ ಪಾಳ್ಯ ಗ್ರಾಮದ ಡ್ರೈನೇಜ್ ಸ್ಲ್ಯಾಬ್ 1.5 ಲಕ್ಷ ಪಂಚಾಯಿತಿ ಅನುದಾನ. ಈ ಹಿಂದೆ ಮಾಡಿರುವ ಬಳೆವೀರನಹಳ್ಳಿ ಹಾಗೂ ನಾಗಸಂದ್ರ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಮಾಡಲಾಯಿತು. ಬಳೆವೀರನಹಳ್ಳಿ ವಾಲ್ಮೀಕಿ ಭವನ ಕಟ್ಟಡದ ಕಾಮಗಾರಿ ಶಾಸಕರ ಅನುದಾನ. ಬಳೆವೀರನಹಳ್ಳಿ ಹೊಸ ಅಂಗನವಾಡಿ ಕಟ್ಟಡ ನಿರ್ಮಾಣ 15 ಲಕ್ಷ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅನುದಾನ.
ನಿಮ್ಮೆಲ್ಲರ ಸಹಕಾರ ಹಾಗೂ ಶಾಸಕರಾದ ವಿಶ್ವನಾಥ್ ಅವರ ಬೆಂಬಲದಿಂದ ಗ್ರಾಮದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲು ಸಾಧ್ಯವಾಗಿದೆ. ನಿಮ್ಮ ಈ ಸಹಕಾರಕ್ಕೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ನಮ್ಮ ಪಂಚಾಯಿತಿ ಇನ್ನಷ್ಟು ಅಭಿವೃದ್ಧಿ ಹೊಂದಲು ನಿಮ್ಮ ಸಹಕಾರ ಪ್ರೋತ್ಸಾಹಗಳು ಇದೇ ರೀತಿ ನಮ್ಮ ಜೊತೆಗಿರಲಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ನಮ್ಮ ಪಂಚಾಯಿತಿ ನಮ್ಮ ಹೆಮ್ಮೆ.